ಸಭಾಪತಿಗಳೇ, ವಿಸ್ತಾರಕ್ಕೆ ಹೋಗಲ್ಲ.
ಬಿಟ್ಟಿರಿ ಅವಾಗ.
ಕರ್ನಾಟಕ ಖನಿಜ ಹೊಂದಿರುವ ವಿಧ ತೆರಿಗೆ ವಿಧೇಯಕದಲ್ಲಿ ಇವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪೂರ್ವಾನ್ವಯವಾಗುವಂತೆ ಜಾರಿಗೆ ಬರುವಂತೆ ಖನಿಜ ಹೊಂದಿರುವ ಭೂಮಿಯ ಮತ್ತು ಖನಿಜ ಹಕ್ಕುಗಳ ಮೇಲೆ ಖನಿಜ ತೆರಿಗೆಗಳನ್ನು ಸಂಗ್ರಹಿಸಬಹುದಾಗಿದೆ ಅಂತ ತೀರ್ಪು ಕೊಟ್ಟಿದೆ. ಸಂಗ್ರಹಿಸಬೇಕು ಅಂತ ಕೊಟ್ಟಿಲ್ಲ, ಬಹುದಾಗಿದೆ ಅಂತ ಒಂದು ಸಲಹೆ ರೀತಿಯಲ್ಲಿ ತೀರ್ಪು ಕೊಟ್ಟಿದೆ. ಅಡ್ವೈಸ್ ಅದು ಅಲ್ಲ, ಅಡ್ವೈಸ್ ಅದು. ನಾನು ನೀವು ಈ ಒಂದು ವಿಧೇಯಕ ತರುವ ಉದ್ದೇಶ ಏನು ಸ್ಪಷ್ಟಪಡಿಸಬೇಕು. ಯಾವ ಉದ್ದೇಶಕ್ಕೆ ಈ ವಿಧೇಯಕ ತರ್ತಾ ಇದ್ದೀರಿ, ಇದರ ಸಮಗ್ರ ಪರಿಣಾಮದ ಬಗ್ಗೆ ನೀವು ಅಧ್ಯಯನ ಮಾಡಿದ್ದೀರಾ? ತೆರಿಗೆ ಹೆಚ್ಚಳ ಮಾಡೋದು, ಅದರಿಂದ ತೆರಿಗೆ ಸಂಗ್ರಹ ಮಾಡಿ ಆದಾಯ ಕ್ರೋಢೀಕರಣ ಮಾಡೋದು ಮಾತ್ರ ಉದ್ದೇಶನ? ಅದರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ದೇನಾದರೂ ಅಧ್ಯಯನ ಇದೆಯಾ? ಸ್ಟೈ ಸೈಡ್ ಎಫೆಕ್ಟು ನನಗನ್ಸೋ ಪ್ರಕಾರ ನೋಡಿ, ಈಗ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು, ಡಿ ಎಮ್ ಎಫ್ ಹತ್ತು ಪರ್ಸೆಂಟು, ರಾಯಲ್ಟಿ ಹದಿನೈದು percent, N M F two percent, forty five percent ಈಗಾಗಲೇ ಕೊಡ್ತಾ ಇದ್ದಾರೆ. ಈಗ ನೀವು ರಾಯಲ್ಟಿಯ ಮೂರು ಪಟ್ಟು ಹೆಚ್ಚಳ ಅಂದರೆ ಅದು ಮತ್ತೆ ನಲವತ್ತೈದು ಆಗ್ಬಿಡುತ್ತೆ. ಮೂರು ಪಟ್ಟು ಹೆಚ್ಚಳ ಅಂದರೆ ನಲವತ್ತೈದು ಇಂಟು ನಲವತ್ತೈದು ಅಂದರೆ ಎಪ್ಪ ಎಂಬತ್ತು ಪ್ರತಿಶತ ಆಗ್ಬಿಡುತ್ತೆ. ನಲವತ್ತೈದು ಇದೊಂದು ನಲವತ್ತೈದು ಎಂಬತ್ತು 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 ಪ್ರತಿಶತ ಆಗುತ್ತೆ. ಅದ್ರ ಮೇಲೆ ಈಗ ಸತೀಶ್ ಅವರು ಹೇಳ್ತಾ ಹೇಳಿದ್ರು ಇನ್ಕಮ್ ಟ್ಯಾಕ್ಸು ಅದ್ರ ಮೇಲೆ ಸೇರ್ಕೊಳ್ಳುತ್ತೆ ಅಂತ. ಈ ಭಾರಕ್ಕೆ ಮೂಗಿಗಿಂತ ಮೂಗುತಿ ಭಾರ ಆಗಿ ಒಂದು ವೇಳೆ ಈ ಗಣಿ ಉದ್ದಿಮೆಗಳು ಕುಸ್ತೋದ್ರೆ ಅದರ ಪರಿಣಾಮ ಏನು? ನಿರುದ್ಯೋಗ ಸಮಸ್ಯೆ ತಲೆದೋರೋದು. ನೀವು ಇದು ಯೋಚನೆ ಮಾಡಿದ್ದೀರಾ? ಕೇವಲ ನಿಮಗೆ ಇವತ್ತಿಗೆ ಅನ್ಸ್ಬೋದು, ಇವತ್ತು ನಮಗೆ ಮೂರು ಪಟ್ಟು ಹೆಚ್ಚು ಮಾಡೋದ್ರಿಂದಾಗಿ ರಾ ನಮಗೆ ಆದಾಯ ಕ್ರೋಢೀಕರಣ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಲ್ಲಿ ಮಾತ್ರ ನೀವು ಇದನ್ನು ತಂದಿದ್ದೀರೋ, ಅಥವಾ ನಾಳೆ ಈ ಈ ಗಣಿ ಈ ತೆರಿಗೆ ಭಾರಕ್ಕೆ ಉದ್ದಿಮೆ ಕುಸಿದ್ರೆ ಆಗ ಆಗುವಂಥ ನಿರುದ್ಯೋಗದ ಪರಿಣಾಮದ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಮತ್ತೆ ಬೆಲೆ ಏರಿಕೆ ಇದ್ಲು ಫೈನಲಿ ಏನಾಗ್ತದೆ? ಯಾವುದೇ ಮೈನ್ ಓನರ್ಸು ಫೈನಲಿ ಟ್ರಾನ್ಸ್ಫರ್ ಯಾರಿಗೆ ಮಾಡ್ತಾರೆ? ಕನ್ಸ್ಯೂಮರ್ಸ್ ಮೇಲೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದು ನನಗನ್ಸೋದು ಹಣದುಬ್ಬರಕ್ಕೂ ಕಾರಣ ಆಗ್ಬೋದು, ಬೆಲೆ ಏರಿಕೆಗೂ ಕಾರಣ ಆಗುತ್ತೆ. ಸ್ವಾಭಾವಿಕವಾಗಿ ಅವರೇನು ಅವರು ಅವ್ರ ತಲೆ ಮೇಲೆ ಹಾಕೊಳ್ಳೋದಿಲ್ಲ, ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ನೀವು ಒಂದ್ಸರಿ ಯೋಚನೆ ಮಾಡಿ. ನೀವು ಸಮಗ್ರವಾಗಿ ಅಧ್ಯಯನ ಮಾಡಿದ್ದೀರಿ ಅಂದ್ರೆ ಬೇರೆ ವಿಷಯ, ಇಲ್ಲ ಅಂದ್ರೆ ಅಧ್ಯಯನ ಮಾಡ್ಬೇಕು ನೀವು. ಚಿನ್ನದ ಒಂದು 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 ಕತೆ ಬರುತ್ತೆ. ಸೋಮಪ್ಪ ಒಂದು ಕೋಳಿ ಸಾಕಿದ್ನಂತೆ, ದಿನಾ ಒಂದೊಂದು ಕೋಳಿ ಚಿನ್ನದ ಮೊಟ್ಟೆ ಇಡ್ತಾ ಇತ್ತಂತದು. ಅವನಿಗೆ ಅನ್ನಿಸ್ತು ದಿನಕ್ಕೆ ಒಂದೇ ಮೊಟ್ಟೆ ಇಡುತ್ತೆ, ಇದು ಹೊಟ್ಟೆ ಬಗದ್ರೆ ಎಲ್ಲ ಮೊಟ್ಟೆನೂ ಒಟ್ಟಿಗೆ ಸಿಕ್ಕಿದ್ರೆ ಒಂದೇ ಸರಿ ನಾ ಸಾಹುಕಾರ ಆಗ್ಬೋದು ಅಂತ ಯೋಚನೆ ಮಾಡಿ ಹೊಟ್ಟೆ ಬಗದ್ನಂತೆ. ಕೊನೆಗೆ ಮೊಟ್ಟೆನೂ ಇಲ್ಲ, ಕೋಳಿನೂ ಇಲ್ಲ. ಆ ಪರಿಸ್ಥಿತಿ ಬಂದ್ಬಿಡ್ಬೋ ಬಂದ್ಬಿಡಬಾರ್ದು. ನಮ್ದೀಗ ಒಂದು ಕಡೆ ಉದ್ಯಮ ಸ್ನೇಹಿ ರಾಜ್ಯ ಅಂತ ಹೇಳ್ತಾ, ಇನ್ನೊಂದು ಕಡೆ ಎಲ್ಲೆಲ್ಲಿ ನಾವು ಆದಾಯ ಕ್ರೋಢೀಕರಣ ಮಾಡೋಕ್ಕಾಗತ್ತೆ ಅಂತ ಹೊರಲಾರ್ದ ಭಾರ ಹೊರಿಸಿದ್ರೆ ಆ ಭಾರಕ್ಕೆ ಉದ್ದಿಮೆಗಳು ಕುಸಿದು ಹೋಗಬಾರ್ದು. ನನಗನ್ಸುತ್ತೆ ನೀವು ಇದ್ರ ಬಗ್ಗೆ ಕಾಂಪ್ರಹೆನ್ಸಿವ್ ಸ್ಟಡಿ ನೀವು ಮಾಡಿಲ್ಲ ಅಂತ ಅನ್ಸುತ್ತೆ. ಸಮಗ್ರ ಕೇವಲ ನಿಮ್ಗನ್ಸುತ್ತೆ ಏನಾದರೂ ಮಾಡಿ ಈಗ ಆದಾಯ ಕ್ರೋಢೀಕರಣ ಮಾಡಬೇಕು, ಎಲ್ಲ ಬೆಲೆಯೂ ಏರ್ಸಾಯ್ತು, ಎಲ್ಲ ಬೆಲೆ ಏರ್ಸಿದ ನಂತರ ಇನ್ನೇನು ಉಳಿದಿದೆ, ಇದನ್ನು ಒಂದು ಮಾಡಿಬಿಡೋಣ ಅಂತ ಹೊರಟಿದ್ರೆ ತಾತ್ಕಾಲಿಕವಾಗಿ ನಿಮಗೆ ಆದಾಯ ಕ್ರೋಢೀಕರಣ ಮಾಡಬಹುದು ಅಂತ ಮೇಲ್ನೋಟಕ್ಕೆ ಅನ್ಸಿ ಕೊನೆಗೆ ಉದ್ದಿಮೆಯೇ ಬಾಗಿಲು ಹಾಕಿದ್ರೆ ಕೊನೆಗೆ ಆದಾಯನೂ ಇಲ್ಲ, ಬರ್ತಿದ್ದ ಆದಾಯನೂ ನಿಂತು ಹೋಗುವಂಥ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಈ ಬಗ್ಗೆ ಕಾಂಪ್ರಹೆನ್ಸಿವ್ ಸ್ಟಡಿ ಮಾಡಿ, ಆ ಕಾಂಪ್ರಹೆನ್ಸಿವ್ ಸ್ಟಡಿ ಮಾಡೋದಕ್ಕೋಸ್ಕರನೇ ನನಗನ್ಸೋದು ಸದನ ಸಮಿತಿಗೆ ಸ್ಟಡಿ ಮಾಡಲಿಕ್ಕೆ ಕೊಟ್ಟರೆ ಸ್ಟಡಿ ಮಾಡಲಿ, ಟೈಮ್ ಹಾಕಿ ಬೇಕಾದ್ರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಗಡುವು ಕೊಡಿ, ಅಧ್ಯಯನ ಮಾಡಲಿ, ಅಧ್ಯಯನ ಮಾಡಿ ವರದಿ ಕೊಡಲಿ, ಆ ವರದಿ ಆಧಾರದಲ್ಲಿ ನಿರ್ಣಯ ತೆಗೆದುಕೊಳ್ಳಿ. ಈಗ ಇಲ್ಲ ನೀವು ಉದ್ದೇಶ ಇದನ್ನ ಬಿಟ್ಟು ಏನಾದ್ರು ಬೇರೆ ಉದ್ದೇಶ ಇದೆಯಾ ನಿಮಗೆ? ತೆರಿಗೆ ಹೆಚ್ಚಳ ಮಾಡ ಸಂಗ್ರಹಿಸಬಹುದು ಅನ್ನೋದ್ರ ಹೊರತುಪಡಿಸಿದ್ರೆ ಬೇರೆ ಉದ್ದೇಶ ಇದೆಯಾ? ಮತ್ತು ಯಾವುದೇ ಒಂದು ಉದ್ದಿಮೆ ನೋಡಿ, ನೀವೀಗ ಅಲ್ಲ ನೀವೀಗ ಎಜುಕೇಷನಲಿಸ್ಟು ಹೌದು, ನಿಮ್ಮ ಕುಟುಂಬ ಇಂಡಸ್ಟ್ರಿಯಲಿಸ್ಟು ಹೌದು, ಅಗ್ರಿಕಲ್ಚರಲಿಸ್ಟು ಹೌದು, ಆಲ್ ಇನ್ ಒನ್ ಇರೋರು ನೀವು. ಯಾ ಆಲ್ ಇನ್ ಒನ್ ಇರೋರು ಎಲ್ಲದರಲ್ಲೂ ಇದ್ದೀರಿ. ಕೆಲವೇ ಕುಟುಂಬ ಆ ರೀತಿ ಎಲ್ಲದರಲ್ಲೂ ಇರ್ತಕ್ಕಂಥ ಕುಟುಂಬಗಳಲ್ಲಿ ರಾಜಕೀಯದಲ್ಲೂ ಇದ್ದೀರಿ. ಕೆಲವೇ ಕುಟುಂಬದಲ್ಲಿ ನಿಮ್ಮ ಕುಟುಂಬನೂ ಒಂದು. ನಿಮಗೆ ಉದ್ದಿಮೆ ನಡ್ಸಕ್ಕೆ ಆಗದೇ ಇರೋ ಪರಿಸ್ಥಿತಿನಲ್ಲಿ ಸ್ವಾಭಾವಿಕವಾಗಿ ಅವ್ರು ಬಾಗಿಲಾಕ್ತಾರೆ. ಬಾಗಿಲಾಕಿದ್ರೆ ಅದ್ರ ಪರಿಣಾಮ ಉದ್ಯೋಗ ಸೃಷ್ಟಿ ಮೇಲೂ ಆಗುತ್ತೆ, ನಿರುದ್ಯೋಗ ಸಮಸ್ಯೆಗೂ ಕಾರಣ ಆಗುತ್ತೆ. ಮತ್ತೆ ತೆರಿಗೆ ಜಾಸ್ತಿ ಮಾಡಿದ್ರೆ ಅದ್ರ ಪರಿಣಾಮ ಬೆಲೆ ಏರಿಕೆಗೂ ಕಾರಣ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಬೆಳಕು ಚೆಲ್ಲಬೇಕು.